ಹುಕ್ಕೇರಿ ರಿಸಲ್ಟ್ ಎಲ್ಲೆಡೆ ಇದೇ ಚರ್ಚೆ. ಇಬ್ಬರು ಎಂಎಲ್ಎ, ಇಬ್ಬರು ಮಾಜಿ ಎಂಪಿ, ಮತ್ತೊಬ್ಬರು ಪ್ರಭಾವಿ ಸಚಿವರು, 4 ಜನ ಸೇರಿದ್ರು ಒಬ್ಬರನ್ನ ಸೋಲಿಸಕ್ಕೆ ಆಗ್ಲಿಲ್ಲ. ಇದು ಹುಕ್ಕೇರಿಯ ಹೆಬ್ಬುಲಿ ರಮೇಶ್ ಕತ್ತಿ ತಾಕತ್ತು. ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ವ್ಯಾಖ್ಯಾನಗಳು ಬರ್ತಾ ಇದೆ. ಹುಕ್ಕೇರಿ ರಿಸಲ್ಟ್ ಎಲ್ಲಾ ಕಡೆಗೂ ಕೂಡ ಅದರದ್ದೇ ಚರ್ಚೆ. ಇಬ್ಬರು ಎಂಎಲ್ಎ, ಇಬ್ಬರು ಮಾಜಿ ಎಂಪಿ, ಮತ್ತೊಬ್ಬರು ಪ್ರಭಾವಿ ಸಚಿವರು, 4 ಜನ ಸೇರಿದ್ರು ಒಬ್ಬರನ್ನ ಸೋಲ್ಸ್ಲಿಕ್ಕೆ ಆಗ್ಲಿಲ್ಲ. ಇದು ಹುಕ್ಕೇರಿ ಹೆಬ್ಬುಲಿ ರಮೇಶ್ ಕತ್ತಿ ಅವರ ತಾಕತ್ತು. ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ವ್ಯಾಖ್ಯಾನ. ಇದು ಆಗ್ಲೇಬೇಕು, ಆಗ್ಲೇಬೇಕಿತ್ತು, ಆಗಿದೆ. ಇಷ್ಟು ದಿನ ನೋಡಿದ ಮುಖಗಳನ್ನೇ ನೋಡಿದ್ದು ಏನ್ ಅಭಿವೃದ್ಧಿ ಇಲ್ಲ, ಮಣ್ಣು ಇಲ್ಲ. ಬೆಳಗಾವಿ ಇರುವಂತಹ ಪೊಸಿಷನ್ ಅನ್ನ ನೋಡಿದ್ರೆ ಇವತ್ತು ಪುನಾನ ಮೀರಿ, ಅಂದ್ರೆ ಇವತ್ತು ಪೂನಾನ ಮೀರು ಕೂಡ ಬೆಳಕಿಗೆ ಬಂದಿತ್ತು. ಸ್ವಾರ್ಥ ರಾಜಕಾರಣ ಇವತ್ತು ಬೆಳಗಾವಿಯಲ್ಲಿ ಹಿಂದಕ್ಕೆ ತಳ್ಳಿವೆ. ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ಕಾಮೆಂಟ್ಗಳು ಬರ್ತಾ ಇರುವಂತದ್ದು. ಎಸ್ ವೀಕ್ಷಕರೇ, ಹುಕ್ಕೇರಿ ರಿಸಲ್ಟ್ ಅನ್ನ ನೋಡಿ ಸಾಕಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡಿದ್ದು ಕೂಡ ನಾವು ನೋಡ್ತಾ ಇರ್ತೇವೆ. ಎಷ್ಟು ಜನ ಬಂದರೂ ಕೂಡ ಕತ್ತಿಯವರನ್ನ ಸೋಲಿಸ್ಲಿಕ್ಕಾಗ್ಲಿಲ್ಲ ಅನ್ನುವಂತಹ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಹುಕ್ಕೇರಿ ರಿಸಲ್ಟ್ ಈಗ ಎಲ್ಲಾ ಕಡೆಯಲ್ಲೂ ಕೂಡ ಆಹಾರವಾಗಿದೆ ಅಂತ ಹೇಳಿದ್ರೆ ಮೋಸ್ಟ್ಲಿ ತಪ್ಪಾಗಲ್ಲ. ಇಬ್ರು MLA, ಒಬ್ಬರು ಮಾಜಿ MP, ಮತ್ತಿಬ್ರು ಪ್ರಭಾವಿ ಸಚಿವರು ಇದ್ರೂ ಕೂಡ ಏನೂ ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. 4 ಜನ ಸೇರಿದ್ರು ಒಬ್ಬರನ್ನ ಸೋಲಿಸ್ಲಿಕ್ಕಾಗ್ಲಿಲ್ಲ ಅನ್ನುವಂತಹ ಮಾತನ್ನ ಆಡ್ತಾ ಇದ್ದಾರೆ. ಇದು ಹುಕ್ಕೇರಿಯ ಹೆಬ್ಬುಲಿ ರಮೇಶ್ ಕತ್ತಿಯವರ ತಾಕತ್ತಿದೆ ರೀ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ವ್ಯಾಖ್ಯಾನವನ್ನ ಕೊಟ್ಟು ಅದಕ್ಕೆ ರೆಕ್ಕೆ ಪುಕ್ಕಗಳನ್ನ ಹಾಕುವಂತಹ ಘಟನೆ ನಡ್ತಿದೆ. ಇದು ಆಗ್ಲೇಬೇಕು, ಆಗ್ಲೇಬೇಕಿತ್ತು, ಆಗಿದೆ ಅಂತ ಹೇಳಿ ಸಾಕಷ್ಟು ಜನ ಕಾಮೆಂಟ್ ಮಾಡಿರುವಂತದ್ದು. ಎಷ್ಟು ದಿನ ನೋಡಿದ ಮುಖವನ್ನೇ ನೋಡೋದು, ಏನ್ ಅಭಿವೃದ್ಧಿ ಇಲ್ಲ, ಮಣ್ಣಿಲ್ಲ, ಬೆಳಗಾವಿ ಇರೋ ಪೊಸಿಷನ್ ಅಲ್ಲೇ ಇದೆ, ಏನೂ ವರ್ಕೌಟ್ ಆಗ್ತಾ ಇಲ್ಲ, ಅಭಿವೃದ್ಧಿಯೇ ಆಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸ್ವಾರ್ಥ ರಾಜಕಾರಣ ಇವತ್ತು ಬೆಳಗಾವಿಯಲ್ಲಿ ಹಿಂದಕ್ಕೆ ತಳ್ಳಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ತರದ ಕಾಮೆಂಟ್ಗಳು ಬರ್ತಾ ಇರುವಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.